ನನ್ನ ತ ಉಳಿಸಿ ಕೊಟ್ಟಾಗಾರ ನನ್ನ ಮನೆ ತಗೊಂಡು ಬಿಟ್ಟಾಗಾರ ತಲೆಗೆ ತಲೆ ಕೊಡ್ತೀನಿ ಅಂದರೆ ಹರಕೆ ಮಾಡಿರೋ.
ಕೊಂಗೊಳ್ಳಿ, ಕುಂದಾಪುರ, ಮಧೂಡಿ, ಕೋಡಿ ಇದೆಲ್ಲ ಕಡೆ ನಮ್ಮದವರು ಮತ್ತು ಹೊರಗಡೆ ಎಲ್ಲ ಬ್ರಾಹ್ಮಣರು, ಕೊಂಕಣಿಯರು ಎಲ್ಲರೂ ನಮ್ಮ.
ಆ ನಾವು ಎಣಿಸ್ಕೊಂಡ್ರೆ ಸಾಕು ಬೊಬ್ಬರ್ಯ ಅಂತೇಳಿ ಅವನಿಗೆ ಕಂಡವ್ರು ಏನೋ ಒಂದು ಪಾರ್ ಮಾಡಿ ಬಿಡ್ತಾ.
ನಂಬಿಕೆ ಇಟ್ಟು ಮುಂದೆ ಯಾರೇ ಹೋಗಲಿ ಅವರಿಗೆ ನಂಬಿಕೆ ನಡೆಸಿ ಕೊಡ್ತಾನೆ.
ತಾನು ಮಾಡಿ ತಾನೇ ತಿನ್.
ಬನ್ನಿ, ನಾವಿಲ್ಲಿ ಹೊರಟಿರುವುದು ಕರಾವಳಿಯ ಸುಂದರ ಪ್ರದೇಶಕ್ಕೆ. ಕರಾವಳಿ ದೈವ ದೇವರುಗಳ ಕಾರ್ಣಿಕ ಶಕ್ತಿಗಳಿಗೆ ಹೆಸರುವಾಸಿ. ಇಲ್ಲಿ ನಡೆಯುವ ದೈವಾರಾಧನೆ ಬೇರೆ ಯಾವ ಪ್ರದೇಶಗಳಲ್ಲಿ ಕೂಡ ಕಾಣಸಿಗುವುದು ಬಹಳ ಕಡಿಮೆ. ಇದಕ್ಕೆ ಇತ್ತೀಚೆಗೆ ಬಿಡುಗಡೆಯಾದಂತಹ ಕಾಂತಾರ ಸಿನಿಮಾ ಕೂಡ ಒಂದು ಸಾಕ್ಷಿಯಾಗಿದೆ. ಈಗೀಗ ನಮ್ಮ ದೈವಗಳನ್ನು ಕರಾವಳಿಯವರಲ್ಲದೆ ನಮ್ಮ ಪ್ರದೇಶಗಳಿಂದ ಆಚೆಗಿನ ಜನರು ಕೂಡ ಬಹಳ ಭಕ್ತಿಪೂರ್ವಕವಾಗಿ ಆರಾಧಿಸುತ್ತಾ ನಮ್ಮ ದೈವ ಕ್ಷೇತ್ರಗಳಿಗೆ ಭೇಟಿ ನೀಡುತ್ತಿದ್ದಾರೆ. ಹಾಗೂ ನಮ್ಮ ದೈವ ಶಕ್ತಿಗಳಿಗೆ ಯಾವ ಜಾತಿ ಮತ ಭೇದವಿಲ್ಲ ಮತ್ತು ಇದೆಲ್ಲದರ ಗಡಿಯನ್ನು ಮೀರಿ ನಮ್ಮ ದೈವ ಶಕ್ತಿಗಳು ಆರಾಧಿಸಲ್ಪಡುತ್ತಿದೆ ಹಾಗೂ ನೊಂದವರ ಕಷ್ಟವನ್ನು ಸಲಹುತ್ತಿದ್ದಾರೆ. ಈಗ ನಾವು ಹೇಳಲು ಹೊರಟಿರುವ ಆ ಕಾರ್ಣಿಕ ದೈವವೆಂದರೆ ಕಡಲನ್ನೇ ಕಸುಬಾಗಿ ಮಾಡಿಕೊಂಡಿರುವ ಅದೆಷ್ಟೋ ಮೀನುಗಾರರ ಅತ್ಯಂತ ಪ್ರಿಯವಾಗಿರುವ, ಹಿಂದಿನ ಕಾಲದಿಂದಲೂ ಹಲವಾರು ಪವಾಡಗಳಿಗೆ ಸಾಕ್ಷೀಭೂತನಾಗಿರುವಂತಹ ಕಡಲ ಜನರ ಮನೆ ಮನಗಳಲ್ಲಿ ನೆಲೆಗೊಂಡಿರುವ ನಮ್ಮೂರಿನ ಉಪ್ಪಿನಕುದ್ರು ಬೇಡರ ಕೊಟ್ಟಿಗೆ ಬೊಬ್ಬರ್ಯ ದೈವದ ಬಗ್ಗೆ. ಬನ್ನಿ, ಪಂಚ ನದಿಗಳ ಸಂಗಮ ಹಾಗೂ ಸಮುದ್ರ ಕೂಡುವಿಕೆಯ ಸ್ಥಳ ಗಂಗೊಳ್ಳಿ ಕುಂದಾಪುರ ಪ್ರದೇಶಗಳ ನಡುವಿನ ಸುಂದರವಾದ ಪ್ರಕೃತಿ ವಿಸ್ಮಯ ದ್ವೀಪ ಪ್ರದೇಶ ಉಪ್ಪಿನ ಕುದ್ರಿನಲ್ಲಿ ನೆಲೆಗೊಂಡಿರುವ ಬೊಬ್ಬರ್ಯ ದೈವದ ಕ್ಷೇತ್ರದ ಮಹಿಮೆಯನ್ನು ತಿಳಿಯೋಣ.
ಈ ಪಂಚನದಿಗಳೆಂದರೆ ಕುಂದಾಪುರ ಬೈಂದೂರು ತಾಲೂಕಿನ ಜೀವನಾಡಿಗಳಾದ ಸೌಪರ್ಣಿಕ, ವರಾಹಿ, ಕೇದಕ, ಚಕ್ರ ಹಾಗೂ ಕುಬ್ಜ ನದಿಗಳು. ಇವುಗಳ ಸಂಗಮ ತಾಣವೇ ಪಂಚಗಂಗಾವಳಿ. ಇದರ ದಂಡೆಯ ಮೇಲೆ ನೆಲೆಗೊಂಡಿರುವವನೇ ಶ್ರೀ ಬೇಡರ ಕೊಟ್ಟಿಗೆ ಬೊಬ್ಬರ್ಯ ದೈವ. ನಮಗೆ ಮುಂಚಿನಿಂದಲೂ ಬೊಬ್ಬರ್ಯ ದೈವದ ಬಗ್ಗೆ ತಿಳಿಯದವರಿಗೆ ತಿಳಿಸಿಕೊಡುವ ಬಹಳ ಹಂಬಲವಿತ್ತು. ಈ ನಿಟ್ಟಿನಲ್ಲಿ ಇದೊಂದು ನಮ್ಮ ಸಣ್ಣ ಪ್ರಯತ್ನ ಅಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ನಾವು ದೈವಸ್ಥಾನಕ್ಕೆ ಭೇಟಿ ಕೊಟ್ಟು ಮೊದಲು ಭೇಟಿಯಾಗಿದ್ದು ಇಲ್ಲಿನ ದೈವ ಚಾಕರಿಯನ್ನು ಮಾಡಿಕೊಂಡು ಬಂದಿರುವಂತಹ ರಾಜ ದೇವಾಡಿಗರನ್ನ. ಇವರು ಸರಿಸುಮಾರು ಇಪ್ಪತ್ತೈದು ವರ್ಷಗಳಿಗಿಂತ ಹೆಚ್ಚು ದೈವ ಚಾಕರಿಯನ್ನು ಮಾಡಿಕೊಂಡು ಬಂದಿದ್ದು, ದೈವದ ಮನೆಯ ಪೂಜಾ ವಿವರಗಳು, ಹರಕೆ ಹಾಗೂ ದೈವದ ಮಹಿಮೆಯ ಬಗ್ಗೆ ಅನೇಕ ತೆರನಾದ ಮಾಹಿತಿ ನೀಡಿದರು.
ಎರಡು ಮೂರು ತಲೆಮಾರದಿಂದ ನಮ್ಗೆ ಸಾಧಾರಣ ನೆನಪಿತ್ತು ಅಷ್ಟೇ ಬಿಟ್ಟರೆ ನಮ್ಮ ಹಿಂದಿನವರೆಲ್ಲ ನಮ್ಗೆ ಇಂತಿಷ್ಟೇ ಟೈಮ್ ಅಂತ ಹೇಳೋದಿಲ್ಲ.
ಹೌದೌದು, ಗೊತ್ತಿರೋದಿಲ್ಲ.
ಇಲ್ಲಿ ಸ್ಥಾಪನೆ ಮಾಡೋದ್ರಿಂದನೇ ಇತ್ತಪ್ಪ. ಹೌದು, ಇತ್ತು.
ವಾಸುದೇವರ ಸ್ಥಾಪನೆ ಆದಾಗ ಸ್ಥಾಪನೆ ಆಯ್ತಲ್ಲ. ಹೌದು.
ಅದು ಮುಂಚೆ ಯಾರು ಮಾಡಿದ್ರು ಏನೋ ನಮಗೆ ಹಿರಿಯರೆಲ್ಲ ನಮ್ಗೆ ಹೇಳದಿದ್ರೆ ನಮ್ಗೆ ಗೊತ್ತಾಗುತ್ತೆ, ಹಾಂ ಈ ಥರ ಅದು ಈ ಥರ ಅದ ಅದ್ರ ಬಗ್ಗೆ ನಾವು ಕೇಳಿದ್ದು ಇಲ್ಲ ಇಲ್ಲ.
ಯಾರು ಎಂಥದ್ದು ಗೊತ್ತಿಲ್ಲ. ಹೌದು, ಕೇಳುದಿಲ್ಲ. ನೀವು ಅಂದ್ರೆ ಅದನ್ನ ಮುಂದುವರ್ಸ್ಕೊ ಬಂದ್ರಿ ಅಷ್ಟೇ.
ಈಗ ಹಾಂ ಹಾಂ ಅಷ್ಟೇ. ನಮ್ಮ ಅಜ್ಜ ಮಾಡಿದ್ದೇ ನೆನಪು, ಅದಕ್ಕೂ ಮುಂಚೆ ಯಾರು ಮಾಡಿದ್ರು ನಮ್ಗೆ ಸರಿ ಗೊತ್ತಿಲ್ಲ.
ಹೌದು.
ನಾಗ ಅಣ್ಣಪ್ಪ ಅಣ್ಣಪ್ಪ ಪಾದ್ರಿ ಅಂತ ಇದ್ರು ಮುಂಚೆ, ನಾಗ ಅಂತ ಪೂಜೆ ಮಾಡೋರು ಇದ್ರು ನಮ್ಮ ಅಜ್ಜನಕ್ಕಿಂತ ಮುಂಚೆ.
ಹಾ ಹಾ.
ಅದನ್ನ ಅದಕ್ಕೂ ಮುಂಚೆಲ್ಲ ಯಾರಿದ್ರು ಏನೋ ನಮ್ಗೆ ಗೊತ್ತಿಲ್ಲ.
ಯಾರಿದು ಗೊತ್ತಿಲ್ಲ.
ಅದನ್ನ ನಮ್ಗಂದ್ರೆ ತಿಳಿಸಿ ಹೇಳ್ದಾರಿಲ್ಲ.
ಹೇಳ್ತಾರೆ,
ಹಾಂ, ಒಬ್ರಿಗೆ ಈಗ ನಾವೀಗ ನಮ್ಮ ಮಕ್ಳಿಗೆ ಈ ಥರ ಅಂತ ಹೇಳಿದ್ರೆ ಮಾತ್ರ ಅವ್ರಿಗೆ ಗೊತ್ತಾಗ್ತಾ ಹೋದ.
ಗೊತ್ತಾಗ್ತದೆ.
ಇದು ಹಾಗೆ ಇಲ್ಲ. ಇದೀಗ ಏನಂತ ಹೇಳಿದ್ರೆ ಅಜ್ಜ ತೀರಿ ಹೋದ ನಂತರ ನಾವು ಮುಂದುವರ್ಸ್ಕೊ ಬಂದು ಎಂಬತ್ನಾಲ್ಕರಲ್ಲಿ ನಮ್ಮ ಅಜ್ಜ ತೀರಿ ಹೋದ.
ನೀವು ಮುಂದುವರ್ಸ್ಕೊ ಬಂದ್ರಿ ಅಷ್ಟೇ. ಹಾ ಹಾ.
ಅದರ ನಂತರ ನಾವೇ ಮಾಡ್ಕೊಂಡು ಬಂದ್ವಿ. ಮಾರಿ ಜಾತ್ರೆ ಒಂದು ಆತೆ ಐತಲ್ಲ, ಮುಂಚೆ ಮೂರು ವರ್ಷಕ್ಕೂ ಏನೋ ಒಂದು ಆತೆ ಐತಂದ್ರೆ ಈಗ ಒಂದು ಹನ್ನೊಂದು ವರ್ಷಕ್ಕೊಂದು ದೇವರು ಹೇಳ್ತಿ, ಈಗ ಐದು ವರ್ಷಕ್ಕೆ ಮಾಡುವಂತೆಲ್ಲ ಇದು ಮಾಡಿದ್ರಲ್ಲ. ಈ ವರ್ಧಂತಿ ವರ್ಷ ವರ್ಷ ನಡೀತಾ ಇತ್ತಲ್ಲ.
ವರ್ಧ ವರ್ಧ ವರ್ಷ ಅಂತ ಮಾಡ್ತಾರೆ.
ಹಾಂ, ವರ್ಧಂತಿ ವರ್ಷ ವರ್ಷ ನಡೀತಲ್ಲ. ಮಾರಿ ಹಬ್ಬ ಅದೇ ಐದು ವರ್ಷಕ್ಕೊಂದ್ಸರಿ ಮಾರಿ ಜಾತ್ರೆ.
ಐದು ವರ್ಷ ಪಾತ್ರೆಗಳಿಗೆ ಏನು ಗೊತ್ತಿಲ್ಲ.
ಅಂದರೆ ಇಲ್ಲಿ ಅಲ್ಲಿಗೆ ಇಲ್ಲಿ ಗೋಂಗಿ ಶಂಕರ ಆದಿಬೆಟ್ಟ ಬೊಬ್ಬನಿ ಮೂಲ ಸ್ಥಾನ ಇದೆ.
ಇದೆ.
ಹ್ಞೂ ಅಂತಂದರೆ ಇಲ್ಲಿ ಪೂಜಾ, ಅಲ್ಲಿ ಪೂಜೆ ದರ್ಶನ ಇದ್ರೆ ಇಲ್ಲಿ ಆದ ನಂತರ ಅಲ್ಲಿ ಹೋಗಿ ಮಾಡ್ಬೋದು.
ಅಲ್ಲ,
ಇದು ಈಗ ಹತ್ತು ಸುತ್ತಮುತ್ತಲು ಕೊಂಗೊಳ್ಳಿ, ಕುಂದಾಪುರ, ಮದ್ದು, ಉಡ್ಡಿ, ಕೋಡಿ ಇದೆಲ್ಲ ಕಡೆ ನಮ್ದವ್ರು.
ಸುತ್ತಮುತ್ತಲು.
ಮತ್ತು ಹೊರಗಡೆ ಎಲ್ಲ ಬ್ರಾಹ್ಮಣರು, ಕೊಂಕಣಿಯರು ಎಲ್ಲರೂ ನಮ್ದವ್ರೆ.
ವರ್ಷ ವರ್ಷ ಪೂಜೆ ಕೊಡೋದು ಇದವರು ಬ ಬಲಿಯವರು, ಬೋಟ್ನವರು, ದೋಣಿಯವರು ಪ್ರತಿ ವರ್ಷ ಪೂಜೆ ಕೊಟ್ಟವರು. ಪೂಜೆ ಒಂದೇ ಥರ ಪೂಜೆ, ಮತ್ತು ವಿಶೇಷ ಏನಿಲ್ಲ ನಮ್ಮದು ಪೂಜೆ ಮತ್ತು ಹಣಕಾಯಿ ಅಷ್ಟೇ. ಮಂಗಳಾರತಿ ಅಂತ ಕ್ರಮ ಇಲ್ಲ. ಈಗ ಆರತಿ ಮಾಡುತ್ತೆ, ಇದು ಈಗ ಮೂರ್ತಿ ಆದ ಮೇಲೆ ಎರಡು ಆರತಿ ಮಾಡ್ಕೊಂತ ಸ್ವಾಮೀಜಿ ಹೇಳಿದ್ರು ಅಂತ ಅದು ಆರತಿ ಶುರು ಆಯ್ತು. ಮುಂಚೆ ಆರತಿ ಇಲ್ಲ, ಧೂಪಾರತಿ ಮಾತ್ರ ಮೇನು ಧೂಪಾರತಿ ನಮಗೆ ಇಲ್ಲ ಬೊಬ್ಬರಿ. ಆಗಳಿಕೆ ಹಲಗಿ ಹಲಗಿ ಮನೆ ಆ ಬೆಳ್ಳಿ ಚೊಂಬ ಐತಲ್ಲ ಕೈಯಲ್ಲಿ ಇಟ್ಟಿದ್ದಲ್ಲ, ಅದು ಬೆಳ್ಳಿ ಚಮಕೆ ನೀರು ತುಂಬಿ ಇಡೋದು.
ಹಲಗೆ. ಹಾಂ.
ಕಡಿಕ ತಡ್ಕೊಂಡು ಮೂರ್ತಿ ಆಚೆ ಈಚೆ ಇದ್ದಿತ್ತು, ಈಗ ಎಷ್ಟು ಆಚೆ ಇಟ್ಟಿದ್ದಲ್ಲ ಅದು ಇದ್ದಿದ್ದು. ಅದು ನೀರು ತುಂಬಿದ್ದು ಅಂದರೆ ಜಲದ ಒಳಗೆ ಇರುವುದು ದೇವರಿಗೆ ಶಕ್ತಿ ಜಾಸ್ತಿ ಅಂತ. ಅದು ಚೆಂಬು ತಪ್ಸೋಕಿಲ್ಲ. ಇದು ಕಾಮರಿಗೆಲ್ಲ ಇಲ್ಲಿ ಪವರ್ಫುಲ್ ಇತ್ತಲ್ಲ, ಇಲ್ಲಿ ಕಂಡ್ರು ಬಂದೆ ಅಂತ ಇಲ್ಲ, ಬರೀ ಬೆಳ್ಳಿ ಚೆಂಬು ಅಷ್ಟೇ ಅಲ್ಲ, ಜನಗಳಿಗೆಲ್ಲ ಒಂಥರ ಇದಾಯಿತು ಅಂತ ಶಕ್ತಿ ಇತ್ತು ಅಂದ್ರೆ ಅಲ್ಲಿ ಕಾಮಿಗೆ ಅಂತದ್ದು ಇಲ್ಲ. ಅದಕ್ಕಾಗಿ ಮೂರ್ತಿ ಮಾಡ್ಕೊಂತ ದೇವ್ರ ಹೇಳೋದು ನೋಡು, ಜನಗಳಿಗೆ ಅಷ್ಟೇ ಮೂರ್ತಿ, ಇದು ಮೇಲೆ ಇದು ಕಳಸನ ತಪ್ಸೋಕಿಲ್ಲ ಅಂತ ಐತೆ. ಅದ್ರಲ್ಲಿ ದಿನ ನೀರು ತೊಳೆದು ತುಂಬಿ ಪೂಜೆ ಮಾಡ್ಕೆ. ಬೊಬ್ಬರಿಯ ಒಕ್ಕಲ್ ಬೊಬ್ಬರಿಯ ಹೈಗುಳಿ ಕಡಿ ಪರಿಹಾರ ಕಾಣೋದು ಅಷ್ಟೇ. ಈ ಮಾರಿ ಜಾತ್ರೆ ಟೈಮಿಗೂ ಅಷ್ಟೇ. ಫಸ್ಟ್ ಬೆಳಿಗ್ಗೆ ಅಲ್ಲಿ ತೆಂಕೊಂಡು ಮಟ್ಟ ಪೂಜೆ, ಅಲ್ಲಿ ದರ್ಶನ ಆಗಿ ಬರ್ಬೇಕು ಆರು ಅರ್ಧನ ಆರು ಸರಿ ಅಲ್ಲಿ ಮೂಲೆ ಸ್ಥಾನ ಅಲ್ಲ, ಅಲ್ಲಿ ದರ್ಶನ ಆಯ್ತು ಬಂದ ನಂತರ ಅಲ್ಲಿ ಮಧ್ಯಾಹ್ನ ಇಲ್ಲಿ ಪೂಜೆ, ಮಧ್ಯಾಹ್ನ ಪೂಜೆ ಆದ ನಂತರ ಈ ಅನ್ನದಾನ ಈಗ ಅಲ್ಲಿ ಮುಂಚಿಲ್ಲ ಆಯ್ತು, ಈಗೆಲ್ಲ ಅನ್ನದಾನ ಶುರು ಆಯ್ತಲ್ಲ. ಇದು ಅಲ್ಲಿ ಆದ ನಂತರ ಸಾಯಂಕಾಲ ಮತ್ತೆ ತಿರ್ಗಿ ಪೂಜೆ ಆಗಿ ಅಷ್ಟು ಊರು ಸುತ್ತು ಬಲಿ ಅಷ್ಟು ದೇವಸ್ಥಾನಕ್ಕೆ ಕಡೆಕ ಬೊಬ್ಬರಿನ ಬೇರೆ ಬೇರೆ ಒಂದು ನಾಲ್ಕೈದು ಕೋಟಿ ಬೆಟ್ಟ ಬೊಬ್ಬರಿಯ ಕಡಿಕೆ ಮೇಲೆ ಬಂದಿಲ್ಲ, ಕೃಷ್ಣ ಮೇಲೆ ಬಂದಿಲ್ಲ, ಈಚೆಗೆ ಒಂದು ಇದೆಲ್ಲ ಐತಲ್ಲ. ಮತ್ತು ಅಷ್ಟು ದೇವಸ್ಥಾನಕ್ಕೆ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಅಲ್ಲಿ ಮಂಗಳಾರತಿ ಆಗಿ ಅಲ್ಲಿ ಹೋಗಿ ಕಡಿಕ ನಾಲ್ಕು ಕಡೆ ಕುರಿ, ಒಂದು ನಾಲ್ಕು ಕಡೆ ಕೋಳಿ, ಲಾಸ್ಟ್ ತಿರ್ಗ ದೆಂಗೋಡ ಮಠಕ್ಕೆ ಬಂದು ಅಲ್ಲಿ ಕೋಳಿ ಎಲ್ಲ ಕೊಯ್ದು ತಿರ್ಗಿ ಇಲ್ಲಿ ಬಂದು ಖಾದಿ ಬಿಟ್ಟು ಖಾದಿ ಬಿಟ್ಟಿಂದ ಇಲ್ಲಿಗೆ. ಈ ಬ್ರಿಟಿಷರ ಕಾಲದಲ್ಲ ಈ ಹಡಗು ಎಲ್ಲ ತುಂಬ್ಕೊಂಡು ಹೋಗೋತ್ತಿಗೆ ಹಡಗು ಮೆಟ್ಟಿ ಕನ್ಸದಂತು, ಆಗಳಿಗೆ ಮಳೆ ಎಟ್ಟದಂತ ಕಾಲಿಗೆ ಕಾಲಿ ಮಳೆ ಎಟ್ಟದ ನಂತರ ಒಕ್ಕಲ್ ಬೊಬ್ಬರಿ ಅಂತ ತಂದು. ಮತ್ತೆ ದರ್ಶನ ಬಂದಾಗಿದ್ರೆ ಮಾತು ಇಲ್ಲ, ಹೂ ಹೂ ಜಾಸ್ತಿ, ಈ ದರ್ಶನಕ್ಕೆ ಹೂ ಕೊಡ್ತಲ್ಲ ಜಾಸ್ತಿ. ಪಾವಡ ಎಲ್ಲ ತುಂಬ ಇತ್ತು. ಅದಾದ್ರೆ ಕಾರುವೇರು ಅವ್ರಿಗೆ ಮಧ್ಯಾಹ್ನಕ್ಕೆ ಅಕ್ಕಿ ಇಲ್ಲ ಅನ್ಕೊಂಡಾಗ ಊಟಕ್ಕೆ ಅಕ್ಕಿ ಇಲ್ಲ ಅಂತ ಹೇಳಿ ನೆನ್ಸ್ಕೊಂಡಾಗಿದ್ರೆ ಬಂದು ಇಲ್ಲೂ ಹೆಸರು ಹೇಳಿ ಬಾಲಿ ಬಿಟ್ಟರು ಸೇಮ್ ಅವ್ರಿಗೆ ಮೀನು. ಹಾಂ, ಮೊಳಿ ಚಿನ್ನದ ಚಟ್ಲಿ ಬಂಗಡಿ ಅದು ಇದು ಎಲ್ಲ ಹಾಕಿದೊಂದು ಹಾಕ್ತರು.
ಚಿನ್ನದ್ದು ಎಲ್ಲ ಮಾಡಿ ಹಾಕಿ. ಹೌದು.
ಹ್ಞೂ ಹೌದು ಕೊಟ್ಟಿರ್ತಾರೆ.
ಅದೇ ರೀತಿ ದೇವರು ಹಾಗೆ ಕೊಟ್ಟಿರ್ತಾರೆ ಮೀನೆಲ್ಲ.
ಹ್ಞೂ ಆಗಿನ ಕಾಲದಾಗೆ ಅಂತ ಉಪವಾಸ ಅಂತೇಳಿ ಕಾರು ಕುಂದ ಕುಂದಾಪುರ ಇರಬೇಕು. ಇದು ಕೂಗು ಹೊಡೆದು ದೋಣಿ ಕರೆದು ಹೋದವು, ಕರೆದು ಹೋದ ಹೋದಾಗೆ ದುಡ್ಡು ಕೇಳು, ನಿಂಗೆ ದುಡ್ಡಲ್ಲ ಈಗ ಅಂತೇಳಿ ತ ದೋಣಿ ಹೊತ್ತಾಗಿದವು ಪಾವಣಿ ತಕೊಂತೇಳಿ. ಆಗಲೇ ಪಾವಣಿ ಅಂತಿದ್ದಲ್ಲ, ತಗೊಂಡು ಹೊತ್ತಾಗಿ ಕಂಡಾಗಿದ್ದಾಗ ಅಡಿಗೆ ಇಳ್ಕೊಂಡು ಹೊರಲ್ಲ, ಇಳ್ಕೊಂಡು ಹೋಗಿ ಕಂಡಾಗಿದ್ರೆ ಅದು ಮಡ್ಕಿ ಓಡೋಬ್ರು. ಕಡೆಗೆ ಎಂಥದ್ದು ಏನಂತ ಕೇಳಿ ಕೇಳಿದ್ರೆ ಇವರು ದೋಣಿ ಸವಾರಿಗೆ ಹೋದ್ರು. ಅದ್ರ ನಂತರ ಅವನು ದೋಣಿ ದಿನ ಒಂಚೂರು ನೀರು ಹಾಕಿ ಸಾಯಂಕಾಲ ಬಂದ್ರ ನಂತರ ಮೀನಿಗೆ ಹೋಗಿ ಬಂದ ನಂತರ ತೊಳೆದು ಹಿಡ್ಕೊಂಬ ಪ್ರತಿದಿನ ದೋಣಿ. ಆ ಮಡಿಕೆ ಒಡೆ ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ನಾನು ಹೇಳ್ತಿದ್ದೇವೆಲ್ಲ ಇದು ಅದು ಇನ್ನೂ ಇತ್ತು ಇಟ್ಕೊಂಡಿಲ್ಲ ಅವರು. ಇವ್ರು ಮಧ್ಯರಾತ್ರಿ ಹೋಗೋ ಟೈಮಿಗೆ ಯಾರು ಎದುರಿಗೆ ಸಿಕ್ತರು ಹೌದು, ಅಂದರೆ ಹೋಗ್ತಾ ಹೋಗ್ತಾ ಲೋಭನ ಪರಿಮಳ ಬರ್ತಂತೆ. ಆ ಟೈಮು ಆ ಜಾಗ ಬಿಟ್ಟು ಬೇರೆ ಎಲ್ಲರೂ ಒಂದು ಬದಿಗೆ ಇರ್ಬೇಕಂತ ಹೇಳದ್ ಕೇಳು ನಾನು. ಇಲ್ಲ ಅಂದರೆ ಸಡನ್ ಅದು ಎಂಥದ್ದು ಏನಂತ ಖಾತೆ ಅಂತ ಹೇಳಿದ್ರೆ ಇಲ್ಲ. ಪ್ರತಿ ವರ್ಷ ಬೋಟ್ನವರು, ದೋಣಿಯವರು, ಆ ಕೇರಿಯರು, ರಪ್ಪಣಿಯವರು, ಬಲಿಯವರು, ಡಿಸ್ಕೋ ಬಲಿಯವರು, ಚಿಪ್ಪಿ ಪಾರ್ಟಿಯವರು, ಬೋಟ್ನವರು, ಮತ್ತು ಸಮುದ್ರಕ್ಕೆ ಒಬ್ಬ ದೋಣಿಯರು ಇದ್ರಲ್ಲ, ಎಲ್ಲರೂ ಅವರು ವರ್ಷ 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 ಪೂಜೆ.
ಚಿಪ್ಪಿ ಚಿಪ್ಪಿಯರು.
ತದನಂತರ ದೈವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ರಾಧಾಕೃಷ್ಣ ಶೇರುಗಾರರವರು ದೈವಸ್ಥಾನದ ರೂಪುರೇಷೆಗಳು, ಮುಂದಿನ ಯೋಜನೆಗಳು ಹಾಗೂ ಅವರಿಗೆ ದೈವದ ಕುರಿತಂತೆ ಆದಂತಹ ಅನುಭವದ ಮಾತುಗಳನ್ನು ನಮ್ಮೊಡನೆ ಹಂಚಿಕೊಂಡರು.
ಹುಡುಗರ ಮಕ್ಕಳೆಲ್ಲ ಸೇರಿ ಮತ್ತು ಊರಿನ ಗಣ್ಯ ವ್ಯಕ್ತಿಗಳು ಸೇರಿ ಅದೊಂದು ಕಮಿಟಿಯನ್ನು ಮಾಡಿದ್ವು. ಈ ಕಮಿಟಿ ಮಾಡಿದ್ಮೇಲೆ ಹದಿನಾಲ್ಕು ವರ್ಷ, ಅದು ಇದು ಹದಿನೈದನೇ ವರ್ಷ. ಈ ಹದಿನೈದು ವರ್ಷಗಳಲ್ಲಿ ಈ ಥರ ಮುಂಚೆ ಯಾವ ರೀತಿಯಲ್ಲಿ ಇದ್ದಿತ್ತು ನೀವು ಕೂಡ ಎಲ್ಲ ನೋಡಿದವರು. ಈಗ ಊರವರ ಸಹಾಯದಿಂದಲೇ ಇದೆಲ್ಲದೂ ಆಗಿದೆ. ನಮ್ಮ ಇದೇನೂ ಇಲ್ಲ, ನಾವು ನಾಮಕವಸ್ಥೆ ಅಷ್ಟೆ. ಕಮಿಟಿ ಅನ್ನೋದೇನೆಂದರೆ ಆ ಏನು ದಾನಿಗಳ ಹಣ ಕೊಟ್ಟಿದ್ದರು ಅವರದ್ದು ಹಣವನ್ನು ವ್ಯರ್ಥವಾಗಬಾರ್ದು, ಎಲ್ಲಿಯೂ ಮುಳುಗು ಹೋಗಬಾರ್ದು, ಆ ರೀತಿಯಲ್ಲಿ ಇಲ್ಲಿಯವರೆಗೆ ಮಾಡ್ಕೊಂಡು ಬಂದಿದ್ದೇವೆ. ನಂಬಿಕೆ ಇನ್ನು ಮುಂದೂ ಕೂಡ ಒಬ್ಬರೊಬ್ಬರು ಕೇಳಿ ನಂಬಿಕೆ ಇದ್ದವರೆಲ್ಲ, ದೇವರು ಅನ್ನುವ ನಂಬಿಕೆ ಇರುವವರೆಲ್ಲರೂ ಸಹಕಾರ ಮಾಡಿ ಇಲ್ಲಿವರೆಗೆ ಮಾಡಿದಿರಿ, ಇನ್ನು ಮುಂದೆ ಕೂಡ ಮಾಡಬೇಕು ಎಲ್ಲರೂ. ಈಗ ಒಂದು ಅಡುಗೆ ಮನೆ, ವರ್ಷದಲ್ಲಿ ಒಂದು ಸಲ ಇಲ್ಲಿ ವರ್ಧಂತಿಗೆ ಅಡುಗೆ ಮನೆ ಇದ್ರೆ ಸಾಕಿತ್ತು. ಆಮೇಲೆ ನಮ್ಮದೊಂದು ಹಂತ ಉಂಟು, ಪ್ರತಿ ಸಂಕ್ರಾಂತಿ ದಿವಸ ಇಲ್ಲಿ ಜನ ಭಾಳಷ್ಟು ಸೇರ್ತಾರೆ. ಆ ಸಂಕ್ರಾಂತಿ ದಿವಸಕ್ಕೂ ಒಂದು ಅನ್ನದಾನ ಹಮೇಶ ಇರಲಿ ಅನ್ನೋ ಒಂದು ಭಾವನೆ ಉಂಟು ಪ್ರತಿ ಸಂಕ್ರಾಂತಿ. ಆ ಪ್ರಕಾರ ಒಂದು ಅಡುಗೆ ಮನೆ ಮುಂಚೆ ಮಾಡಿಕೊಳ್ಬೇಕು. ಒಂದು ಮಾಡೋದೊಂದು ದೊಡ್ಡ ವಿಶೇಷ ಅಲ್ಲ, ಅಡುಗೆ ಮನೆ ಮುಂಚಾಗಬೇಕು. ಅದಕ್ಕೆ ಹಾಗೆ ಇಲ್ಲಿ ಆಸ್ಪಾಸ್ ಇದ್ದವರಿಗೂ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡೋದಕ್ಕೂ ಅಡುಗೆ ಮನೆ ಬೇಕು. ಈಗ ಇದಕ್ಕೂ ಈಗ ಕೆಲವ್ರ ಹತ್ರ ಎಲ್ಲ ಸಹಕಾರ ಕೇಳಿದ್ದೆ, ಕೆಲವರು ಕೊಟ್ಟಿದ್ದರು, ಕೆಲವರು ಕೊಡ್ತೇ ಇದ್ದಿದ್ದು. ಇನ್ನು ನಾಳೆ ವರ್ಧಂತಿ ಬಂದ.
ಅದಕ್ಕೆಲ್ಲ ಕೊಡ್ಬೋದು. ಕೊಟ್ಟವರಿಗೂ ಕೊಡದೇ ಇದ್ದವರಿಗೂ ಅವ ಎಲ್ಲರಿಗೂ ಸಹಕಾರ ಕೊಟ್ಟು ಒಳ್ಳೆ ಬುದ್ಧಿ ಕೊಡಲಿ, ಅಷ್ಟೇನು ಬೇರೆ ಏನು ಇಲ್ಲ. ಇವನ ಮಹಿಮೆ ಅಂದರೆ ಆ ಕಾಲದಲ್ಲಿ ಒಕ್ಕಲ ಬೊಬ್ಬರಿ ಅಂತ ಬಂದು ಏನು ಬೋಟ್ನಲ್ಲಿ ಬಂದು ಈ ಇಂಗ್ಲೀಷ್ನವರು ಬಂದಾಗ ಆ ಬ್ರಿಟಿಷರ ಕಾಲದಲ್ಲಿ ಇವನ ಮಹಿಮೆ ತೋರಿಸಿದವರಿಗೆ ಒಂದು ಕಾಲ ಅಂದರೆ ಅದು ಬೋಟನ್ನು ಒಂದು ಕಾಲಲ್ಲಿ ಮೆಟ್ಟಿದ್ದಕ್ಕೆ ಅಲ್ಲಿ ಆ ಬೋಟ್ನಲ್ಲಿರೋ ಮಳೆ ಕಾಲಿಗೆ ಇಟ್ಟಿದ್ದಕ್ಕೆ ಒಕ್ಕಲ ಬೊಬ್ಬರಿ ಅಂತ ಹೆಸರಂತೆ. ನನಗೆ ಗೊತ್ತಿಲ್ಲ, ನಾವಂತೂ ನೋಡಲಿಲ್ಲ, ಈಗ ಹೇಳಿದ್ದನ್ನು ಕೇಳಿದ್ದು. ಅದೇ ರೀತಿಯಲ್ಲಿ ಒಳ್ಳೆ ನಂಬಿಕೆ ಇಟ್ಟು ಮುಂದೆ ಯಾರೇ ಹೋಗಲಿ ಅವರಿಗೆ ನಂಬಿಕೆ ನಡೆಸಿಕೊಡ್ತಾನೆ. ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್, ಅದ್ರ ಬಗ್ಗೆ ಬೇರೆ ಮಾತೇ ಇಲ್ಲ.
ಹೀಗೆ ನಾವು ಮುಂದುವರಿಯುತ್ತಾ ಕ್ಷೇತ್ರ ದರ್ಶನವನ್ನು ಮುಗಿಸಿ ಇನ್ನುಳಿದ ನಮ್ಮೂರಿನ ಎರಡು ಪ್ರಮುಖ ಬೊಬ್ಬರ್ಯ ದೇವಸ್ಥಾನಗಳಾದ ಹೊಯ್ಗೆ ಶಂಕರ ಬೊಬ್ಬರ್ಯ ಹಾಗೂ ಹಾದಿಬೆಟ್ಟು ಬೊಬ್ಬರ್ಯ ದೇವಸ್ಥಾನಗಳಿಗೆ ಭೇಟಿ ನೀಡಿದೆವು. ಆ ಬಳಿಕ ಬೊಬ್ಬರ್ಯ ದೈವದ ಪ್ರಧಾನ ದೈವ ಪಾತ್ರಿಗಳಾದ ಹಿರಿಯ ದೇವಾಡಿಗರನ್ನ ಭೇಟಿಯಾದೆವು. ತಮ್ಮ ಇಳಿ ವಯಸ್ಸಿನಲ್ಲೂ ಕ್ಷೇತ್ರದಲ್ಲಿ ನಡೆಯುವ ಮಾರಿ ಹಬ್ಬದ ಸಂದರ್ಭದಲ್ಲಿ ದೈವದ ಆವಾಹನೆಯಾದಾಗ ಯಾವುದರ ಲೆಕ್ಕವಿಲ್ಲದೆ ಮೆರವಣಿಗೆಯಲ್ಲಿ ಇವರು ಗಾಂಭೀರ್ಯದಲ್ಲಿ ನಡೆಯುವುದನ್ನು ನೋಡಿದರೆ ಆ ಬೊಬ್ಬರ್ಯ ದೈವದ ಶಕ್ತಿ ಎಷ್ಟೆಂಬುದು ತಿಳಿಯುತ್ತದೆ. ಹಾಗೂ ಇವರು ದೈವದ ಮಹಿಮೆಯನ್ನು ತಿಳಿಸಿದರ ಬಗ್ಗೆ ಹೀಗೆ.
ಬಡಕೆರೆಯಿಂದ ಒಂದು ಹಲಗಿ ತುಂಡು ಬಳ್ಕ ಬಂದದ್ದು.
ಹಾಂ
ಹಲಗಿ ತುಂಡು ಅದು ದೇವದೊಂದು ಎಳೆದು ಬಿಸಟ್ಟದೋ ಎಂಥದೋ ಏನೋ ಗೊತ್ತಿಲ್ಲ.
ಹಾಂ ಹ್ಞೂ
ನಮ್ಮ ಹಿರಿಯರು ಏನು ಮಾಡಿರಂತೇಳಿ ಹೇಳಿದ್ರೆ ಆ ಹಲಗಿ ತುಂಡನ ಏನೋ ಒಂದು ಅವ್ರ ಮನಸ್ಸಿಗೆ ಒಂದು ಏನೋ ಕಾಣ್ತದೆ,
ಹಾಂ
ಹೋಯ್ ಈ ಹಲಗೆ ತುಂಡು ಬಿಸಾಡೋದಲ್ಲ ಅಂತೇಳಿ ಹೇಳಿ ತಗೊಂಬಂದು ಅಲ್ಲಿ ಇಟ್ಟರು, ಹೊಳೆ ಬದಿಗೆ ಇಟ್ಟರು.
ಹ್ಞೂ ಹಾಂ ಹಾಂ
ಇಟ್ಟು ಕೂಡಲೇ ಅದು ಏನೋ ಬೇರೆ ರೂಪ ಆಯ್ತು, ಅದು ಬೇರೆ ರೂಪ ಆಯ್ತು.
ಹ್ಞೂ
ಆವಾಗ ಈ ಇವರೆಲ್ಲ ಉಡುಪುರ ಬಾಜಾರೆಲ್ಲ ಅಲ್ಲ, ಇವರು ನಮ್ಮ ಕುಟುಂಬದವರೇ ಅದು ಹಿಡ್ಕೊಂಡು ಬಂದು ಅದಕ್ಕೆ ಒಂದು ಮಾಡೋ ಎಂಥದೋ ಮಾಡ್ರು, ಅದಕ್ಕೆ
ಹಾಂ ಹ್ಞೂ ಒಂದು ಕಲೆ ನೆಲೆ ಆದಾಗ ಆಯ್ತದು.
ಎಂಥದೋ ಒಂದು ಮಾಡಿ ಮಾಡ್ರು.
ಹ್ಞೂ
ಅದು ದಿವಸ ಹೋಗ್ತಾ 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 ಅದು ಊಟ ಪಾಠ ಊಟ ಪಾಠ ಆಯ್ತದು.
ಹ್ಞೂ ಹ್ಞೂ
ಅದು ದೆಯ್ಯ ಅಂತ ಹೇಳಿ ಹೇಳಿ ಮಾಡ್ರಿ. ಎಲ್ಲಿದೆ ಅದು?
ಮಂತ್ರೋದಿ ಮನೆಗೆ ಕೇಳೋಕೆ ಹೋದ್ರು.
ಹ್ಞೂ
ಅದು ಇಂತಲ್ಲೇ ದೆಯ್ಯ ದೆಯ್ಯ ಬಡ ಕೊಡಿದ್ದು ಬಡ ಕೊಡಿದ್ದು ಅದೇನೋ ಅದು ಅಲ್ಲಿ ಜೀರ್ಣೋದ್ಧಾರ ಮಾಡುವಾಗ
ಹ್ಞೂ ಬಡ ಕೊಡಿ. ಹಾಂ. ಹ್ಞೂ ತೆಗೆದು ಬಿಸಾಡಿದ್ರು.
ಬಿಸಾಡಿರು.
ಹಾಂ
ಅದು ಬಂದೇಳಿ ಹೇಳೋದು ಇಲ್ಲಿ ನಮ್ಮ ಉಪ್ಪಿನ ಕುದುರೆ ಎಲ್ಲ ದಿಡ್ದಾಗ ಬಂದು ಸೇರ್ತದೆ. ಓಯ್, ನಮ್ಮ ಉಪ್ಪಿನ ಕುದುರೆ ದಿಡ್ಕ ಬಂದು ಸೇರುತ್ತೆ.
ಹಾಂ ಹಾಂ
ಆವಾಗ ನಮ್ಮ ಹೆರ್ದ ಇದ್ದಾರೆ, ಅದು ಅವ್ರಿಗೆ ಏನು ರೂಪಾಯಿ ತೋರ್ತಾ ಅಂತ ಗೊತ್ತಿಲ್ಲ.
ಹಾಂ ಹಾಂ
ಅದನ್ನು ಕೈ ಬೋಳ್ಕ ಬಂದು ಹಿಡ್ಕೊಂಡು ಬಂದು ಇಟ್ಕೊಂಡ್ರು.
ಹಾಂ
ಓಯ್, ಇಟ್ಟುಕೊಂಡ್ರೆ ಅದಕ್ಕೆ ಹಾಗೆ ಪೂಜೆ ಗೀಜೆ ಎಲ್ಲ ಇಂಥದ್ದೆಲ್ಲ ಮಾಡೋಕೆ ಶುರು ಮಾಡ್ರು.
ಹಾಂ ಹ್ಞೂ ಹ್ಞೂ ಪೂಜೆ ಪುನಸ್ಕಾರ ಶುರು ಆಯ್ತಾ? ಹಾಂ.
ಶುರು ಆಯ್ತು ಆಯಿತಾ. ಆವಾಗ ಸಣ್ಣ ಗೋಪುರ ಥರ ಮಾಡ್ರ ಮಾಡ್ರು.
ಹ್ಞೂ ಹ್ಞೂ
ನಮ್ಮ ಪೈಕಿಗೆ ಒಂದು ನಮ್ಮ ಅಜ್ಜ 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 ಪಾತ್ರಗಳಂದೇಳಿಗ ಆ ದೇವರು ಅವನ ಮೇಲೆ ಅವ್ರ ಮೇಲೆ ಹಿಡಿತಂದೇಳಿ ಆಯ್ತು. ಅದು ನನಗೆ ಗೊತ್ತಿಲ್ಲ.
ಹಾಂ ಹ್ಞೂ
ಓಯ್, ಅವ್ರ ಮೇಲೆ ಹಿಡಿತು, ಅವ್ರು ಹಳತಪ್ಪಲವ್ರಿಗೆ ಇದ್ರಂಬ್ರು.
ಹ್ಞೂ
ಹಾಂ, ಅದರ ಮಧ್ಯೆ ಅವರು ತೀರಿ ಹೋದ ನಂತರ ಮತ್ತೊಬ್ರಿಗೆ ಹಿಡೀತು, ಅವ್ರು ಎರಡಂತರ ಹೊರ ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೆ ನಾ ಬ್ಯಾಟ್ರಿ ಕೋಟಿ ಅಂತೇಳಿ ಹೇಳಿದ್ರೆ ಅಂದರೆ ಎಲ್ರಿಗೂ ಸೇರ್ತಂದೇಳಿ ಕೇಳಿಯೋದು, ಈ ಗ್ರಾಮಕ್ಕೆ ಸೇರ್ತದ ಕಡೆಗೆ ಅದು ಒಂದು ದೈವ ಅಂತೇಳಿ ಆಯ್ತಲ್ಲ,
ಹಾಂ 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 ಇಡೀ ಊರು, ಹಾಂ, ಗ್ರಾಮ. ಹಾಂ ಹೌದು ಹೌದು, ಇಡೀ ಊರಿಗೆ ಗ್ರಾಮ ದೈವ.
ಇಡೀ ಊರಿಗೆ ಗ್ರಾಮಕ್ಕೆ ಒಂದು ದೈವ ಅಂತೇಳಿ ಆಯ್ತಲ್ಲ.
ಹ್ಞೂ
ಅದು ಬ್ಯಾಟ್ರಿ ಕೋಟಿ ಬೊಬ್ಬರಿಯ ಅಂತೇಳಿ ಹೇಳಿ ಹೆಸರಿಟ್ರು.
ಹ್ಞೂ ಹ್ಞೂ ಹಾಂ ಮತ್ತೆ ಹಿಂದೆ ಒಂದ್ಸರಿ ಯಾರೋ ಒಬ್ರು ಈ ದೈವಾಳದಲ್ಲ ಯಾರೋ ದೋಣಿಯರು ಬಂದೆಂದು ಕೇಳಿದ್ದು.
ಹೌದು, ದೋಣಿಯರು ಬಂದ ಏನು ಮಾಡ್ರ ಅಂತೇಳಿ ಹೇಳಿದ್ರೆ ಬಲೆ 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 ಬಿಟ್ಟು ಬಂದು ಅವರು ಬೇಕಾದಷ್ಟು ಮೀನು ಹಿಡಿದು ದೋಣಿ ಹಾಕಿ ಬಂದಿರೋರು.
ಹ್ಞೂ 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 ಹ್ಞೂ
ದೋಣಿ ತುಂಬಿ ಬಂದಿರು. ದೋಣಿ ತುಂಬ್ಕೊಂಡು ಬಂದ್ಕೊಂಡು ಇಲ್ಲ ನವಾಗ ನಮ್ಗೆ ಎಂಥದ್ದು ಕೊಸಬೆಲ್ಲ ಹಾಗಾಯ್ತು ಹಿಂಗಾಯ್ತು ಅಂತೇಳಿ ದೂರು ಕೊಟ್ಟರು.
ಹ್ಞೂ ಹ್ಞೂ
ಓಯ್, ದೂರು ಕೊಟ್ಟರು. ದೂರು ಕೊಟ್ಟು ಆದ ಕೂಡಲೇ ಅವ್ರನ್ನ ಅಲ್ಲೇ ಅಲ್ಲೇ ಮೆಟ್ಟಿ ಖಾಲಿ ಆಯ್ತು. ಖಾಲಿಯರು ಅವರು, ಅವರಿಬ್ಬರು ಖಾಲಿಯರು.
ಹಾಂ ಹಾಂ ಹಾಂ
ಲಾಸ್ಟಿಗೆ ಅಲ್ಲಿ ಕವ ದೋಣಿ ದೋಣಿ ಇತ್ತು, ಒಂದು ದೋಣಿ ಮೀನು ಇತ್ತು ಮೃಗರಿಗೆ.
ಹಾಂ
ಓಯ್, ಇವರು ಸುಳ್ಳು ಹೇಳೋದಕ್ಕೆ
ಸುಳ್ಳು ಹೇಳೋದು. ಹಾಂ, ದೈವ ಪರೀಕ್ಷೆ ಮಾಡ್ಲಿಕ್ಕೆ ಹೋದ್ದು.
ಹೌದು ಗೊತ್ತಾಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪರೀಕ್ಷೆ ಮಾಡೋಕೆ ಹೋಗಿ ಮೀನು ದೋಣಿ ತುಂಬ ಇತ್ತು.
ಹ್ಞೂ
ಇವರು ದೇವ್ ಕೇಮ್ ಕೇಳ್ಕೊಂಡು ವಾಪಸ್ ವಾಪಸ್ ಇವರಿಲ್ಲ.
ಇಲ್ಲ. ಹ್ಞೂ ನೀವು ಎಷ್ಟು ವರ್ಷ ನೀವು ದೈವ ಪಾತ್ರೆ ಆಗಿರಿ?
ನನಗೆ ಹದಿನೆಂಟು ವರ್ಷ.
ಹಾಂ, ಹದಿನೆಂಟು ವರ್ಷದ ದೈವ ಹಿಡಿದಿದ್ದು ನೀವು.
ಹೌದು, ಹದಿನೆಂಟು ವರ್ಷದಾಗ ನನಗೆ ಅಲ್ಲಿ ಇದಾಯ್ತಲ್ಲ.
ಹ್ಞೂ
ಅಲ್ಲಿ ಇಲ್ಲಿಗೆಲ್ಲ ಕರ್ಕೊಂಡು ಬಂದು ಧರ್ಮಸ್ಥಳಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಕರ್ಕೊಂಡು ಹೋಗಿ ಒಂದು ವ್ಯವಸ್ಥೆ ಮಾಡ್ರು.
ಹ್ಞೂ
ಆದರೆ ಇಪ್ಪತ್ತು ಇಪ್ಪತ್ತು ವರ್ಷದ ಆ ಇಪ್ ಹಾಂ ಇಪ್ಪತ್ತು ವರ್ಷ ಆಯ್ ದಿನ ಹೂ ಕೊಡೋಕಿಲ್ಲ ಅಂತೇಳಿ ಹೇಳಿ ಅಲ್ಲಿ ಎಲ್ಲಿ ಧರ್ಮಸ್ಥಳದಲ್ಲೇ ಅವರು
ಹ್ಞೂ ಹಾಂ ಹ್ಞೂ
ಅಪ್ಪಣೆ ತಗೊಂಡು ಬಂದರು.
ಹಾಂ
ಅವಾಗ ನಾವು ಮದುವೆ ಆಯಿತು.
ಹ್ಞೂ
ಆದರೆ ಎರಡು ವರ್ಷ ಖಾಲಿ ಇದ್ದೆ.
ಹ್ಞೂ
ಇಪ್ಪತ್ತು ವರ್ಷ ಆದಮೇಲೆ ಹಿಡಿದಿದೆ.
ಹ್ಞೂ ವರ್ಷ ಆಯ್ತು ಈಗ.
ಈಗ ನನಗೆ ಎಂಬತ್ತು ವರ್ಷ ನಡೀತು.
ಹ್ಞೂ ಹಾಂ, ಅಂದರೆ ಅರ ಅರವತ್ತು ವರ್ಷ ಪಾತ್ರಗಳಾಗಿದ್ದರೆ ಇಲ್ಲಿ ಮಾತ್ರ ನೀವು ದರ್ಶನಕ್ಕೆ ಬೇರೆ ಬೇರೆ ಎಲ್ಲ ಹೋತ್ರ ಕೇಳೋದಿಲ್ಲ.
ಇಪ್ಪತ್ತು ವರ್ಷಕ್ಕೆ ನಾನು ಹೌದು ಬೇರೆ ಸಾಲತಿ ಹೋತೆ, ಹೊಯ್ಗೆ ತಗೊಂಡು ಮನೆಗೆ ಹೋತೆ, ಹಾದಿ ಬೆಟ್ಟಿಗೆ ಹೋತೆ.
ಹಾಂ, ಅಲ್ಲಿ ಹೊಯ್ಗೆ ಶಂಕರ. ಹ್ಞೂ
ಅಂದರೆ ಇದು ಒಗ್ಗಿನ ತಾಣ ಅದು, ಆದ್ರದ್ದು ಒಗ್ಗಿನ ತಾಣ.
ಹ್ಞೂ
ಒಂದು ಒಬ್ರಿಗೆಲ್ಲ ನೀನು ನೀನು ಇಲ್ಲಿ ಕೂತ್ಕೈರು,
ಹಾಂ ಹಾಂ ಗೊತ್ತಾಯ್ತು. ನಾಲ್ಕು ನಾಲ್ಕು ದಿಕ್ಕಿಗೆ ಕಡೆ.
ನಾಲ್ಕು ದಿಕ್ಕ ನೀನು ಇಲ್ಲಿ ಕೂತ್ಕೈರು.
ಹ್ಞೂ
ಹೋಯ್ ತೆಂಕಣ್ಣು ಮಠ ಅಲ್ಲಿ ಅಲ್ಲ ಅದು ಹಾಗೆ ಮೊದಲಿಂದ ಇದ್ದದ್ದು, ಅದು ಅದು ತಾಣ, ಮೂಲ ತಾಣ ತೆಂಕಣ್ಣು ಮಠ,
ಹಾಂ ಹಾಂ ಅಲ್ಲಿ ಒಡಗಿ ಒಡಗಿ ತೆಂಕಣ ಮಠ. ಹಾಂ ಹಾಂ
ತೆಂಕಣ್ಣು ಮಠ. ಈಗ ನಾವು ಈಗ ಈಗ ಹೊಸದಾಗಿ ಈಗ ಕೊರಡು ಆಪದಾರ ಅಲ್ಲಿ ಹೋಯೇ ಹೂ ಕೊಟ್ಕೊಬಾರ್ದು.
ಹಾಂ ಅಲ್ಲಿ ಶೆಡಿ ಕಂಬ ಏನೋ.
ಹೌದು, ಸೆಡಿ ಕಂಬ ಇದ್ದಿತ್ತು, ಸೆಡಿ ಆತ ಇದ್ದಿತ್ತಂಬ್ರು, ಸೆಡಿ ಕಂಬದ ಗೆದ್ದೆ ಅಂದೇಳಿ ಹೆಸರು ಹೆಸರು ಸಮೇತ ಇತ್ತು.
ಹ್ಞೂ ಹಾಂ
ಮಾರಿ ಬಂದು ಭಗತ ಸೇಡು ಗೋರ ಮೈಲಿಗೆ ಇಂಥದ್ದೆಲ್ಲ ಆತ ಇತ್ತು.
ಹ್ಞೂ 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 ಹಾಂ ಹಾಂ ಹಾಂ
ಗ್ರಾಮದವರಿಗೂ ಭಾಳ ಉಪದ್ರ ಕೊಡೋದಂಬ್ರು.
ಹ್ಞೂ
ಹೌದು, ಹೊರಗಿದ್ದು. ಆವಾಗ ಇನ್ನು ಇವರೆಲ್ಲ ಸೇರಿ ನಾವು ಒಂದು ಮಾರಿ ಹಬ್ಬ ನಾಲ್ಕು ದಿಕ್ಕಿಗೆ ನಾಲ್ಕು ದಿಕ್ಕಿಗೆ ನಾಲ್ಕು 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 ಕಾಲು ಮುಮ್ಮಂತ್ರಲ್ಲ ಅದನ್ನು ಕಟಾವು ಮಾಡ್ತು.
ಹ್ಞೂ ಹ್ಞೂ ನಾಲ್ಕು. ಹಾಂ ಹಾಂ ಹಾಂ
ನಮಗೆ ಅದು ಇಲ್ಲ ಪರಿಹಾರ ಹಬ್ಬಕ್ಕೆ ಇಲ್ಲ,
ಹಾಂ ಹಾಂ ಎಂದರೆ ಯಾವುದೇ ಜನರಿಗೆ ಅದೊಂದು ಅಡೆತಡೆ ಬರಬಾರ್ದು, ಈ ಕಾಯಿಲೆ ಕಸಾಯಿಲೆ ಬರಬಾರ್ದು ಅಂತ ಇದು ಮಾಡ್ತಿದ್ರು.
ಹೌದು ಬರಬಾರದು ಅಂತೇಳಿ ಹೇಳಿ ಎಲ್ಲ ಎಲ್ಲ ಒಟ್ಟು ಊರವರು ಅದಕ್ಕೆ ಮುಂದೆ ಮುಂದಾಳು ಇವರೆಲ್ಲ ಸೇರಿ ಒಂದು ಹರಕೆ ಮಾಡ್ರು.
ಹ್ಞೂ ಹಾಂ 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 ಹಾಂ
ಓಯ್ ಹರಕೆ ಮಾಡಿ ಒಂದು ಮಾಡ್ರು, ಒಂದು ಮಾರಿ ಹಬ್ಬ ಮಾಡ್ರು.
ಮಾಡ್ರಿ. ಹಾಂ ಹಾಂ
ಆ ನಂತರ ಮಾರಿ ಹಬ್ಬ ಆದ ನಂತರ ಅದು ಸ್ವಲ್ಪ ಅಡುಗೆ ಹೋಯ್ತು,
ಹ್ಞೂ ಈ ಕಾಯಿಲೆ ಕಸಾಲೆ ಬರ್ಬೋದು ಕೈದಾಯ್ತು ಊರಿಗೆ.
ಇದಾಯ್ತು.
ಹಾಂ
ಆ ಏಕದಮ್ಮ ಸಿಡ್ಬೊಂಬ್ರ ಆಗಲಿಕ್ಕೆ ಆಗ್ಬಿಡು, ಏಕದಮ್ಮ ಕೈ ಸೇಡ್ಬೊಂಬ್ರೆ, ಮೈ ಕರಿ ಮೈಲಿಗೆ ಅಂಬ್ರೆ, ಬಿಳಿ ಮೈಲಿಗೆ ಅಂಬ್ರೆ, ಎಂಥದೋ ಇತ್ತೇನು ಸರಿ.
ಹ್ಞೂ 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 ಹ್ಞೂ
ಅದು ಮಾರಿ ಹಬ್ಬ ಹಬ್ಬಕ್ಕೆ ಶುರು ಆದ್ರ ಮೇಲೆ ಎಲ್ಲ ಇದೆ.
ಅದೆಲ್ಲ ಕೈದಾಯ್ತು. ಈ ಗಂಗೊಳ್ಳಿ ಇವರೆಲ್ಲ ಈಗ ಈ ದೋಣಿ ಗೀಣಿ ಹೆಚ್ಚಿನ ಬೊಬ್ಬರ್ ನಂಬ್ತಾರೆ.
ಹೌದು
ಈಗ ಎಲ್ಲ ಈ ನಮ್ಮ ಬೋಟಿಗೆ ಹೋಗಲಿ ದೋಣಿಗೆ ಎಲ್ಲಿ ಎಲ್ಲ ಆದ್ರೂ ಬೊಬ್ಬರನ್ನ ಹೆಸರು ಹೇಳ್ಕೊಂಡು ಹೋಗ್ತಾರೆ.
ಹೌದು ಹೌದು ಹೌದು.
ಅದ್ರ ಬಗ್ಗೆ ಸ್ವಲ್ಪ.
ಆ ಬಗ್ಗೆ ಸ್ವಲ್ಪ ಅಂದೇಳಿ ಕೇಳ್ರೆ, ನಾವು ಅವರಿಗೆ ಉದ್ಯೋಗ ಆಗದೇ ಇದ್ದರೆ ಏ ದೇವರ ನಾನು ಇಂಥ ಈಗ ಒಂದು ಚಿನ್ನದ ಬಾಯಿಯೇ ಮಾಡಾಗುತ್ತೆ, ಅಥವಾ ಚಿನ್ನದ ಬಂಗಡಿಯೇ ಮಾಡಾಗುತ್ತೆ, ಅಥವಾ ಚಿನ್ನದ ಕೆಟ್ಲೇ ಮಾಡಾಗುತ್ತೆ, ಇಂಥ ಹರಕೆ ಹೊರತರು ಅವರು.
ಹಾಂ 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 ಹ್ಞೂ ಹ್ಞೂ ಕಡ್ಲಲ್ಲಿ ಮೀನು ಆಗದ್ರು ಕೂಡ ಈ ಯಾವುದು ಎಲ್ಲ ಆಗದ್ರು ಕೂಡ ಬೇಡರ ಕೊಟ್ಟು ಬೊಬ್ಬರನ ಹೆಸರು ಹೇಳಿದ್ರು.
ಹೆಸರು ಹೇಳ್ರೆ ಆತು, ಇವತ್ತಿಗೂ ಆತು,
ಹಾಂ ಇವತ್ತಿಗೂ ಆಗ್ತೈತೆ. ಹಾಂ
ಇವತ್ತಿಗೂ ಆಗ್ತದೆ.
ಹ್ಞೂ
ಹೋಯ್ ಇವತ್ತಿಗೂ ಆತು. ಈಗ ಹೆಚ್ಚಿಗೆ ಪೂಜೆ ಈ ಗ್ರಾಮದ ಇವ್ರಕ್ಕಿಂತ ಜಾಸ್ತಿ ಬಾಪು ಮೀನು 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 ಬೈಂದೂರವರೆಗೂ ಬಂತು.
ಗಂಗೊಳ್ಳಿ. ಹ್ಞೂ
ಬೈಂದೂರವರೆಗೂ ಈ ಮೀನು ಮೀನು ಕಸುಬುದಾರರು ಇಲ್ಲಿ ಪೂಜೆ ಕೊಡದೆ ಹೋಗ್ತಾರೆ.
ಹ್ಞೂ ಹ್ಞೂ
ಅವ್ರ ಹರಕೆ ಅದೇ, ಏನಾರು ಹರಕೆ ಮಾಡ್ತಾರೆ, ಕೇಳ್ಕೊಂತಾರೆ.
ಹ್ಞೂ ಹ್ಞೂ
ಆಯ್ತಿದ್ದಾರೆ, ನೀನು ದೇವರ ಪೂಜೆ ನಿಮ್ಗೊಂದು ಪೂಜೆ ಕೊಡ್ತೇನೆ ನಾನು, ಬೇಡ ಮೇಲೆ ಪೂಜೆ ಕೊಡ್ತೇನೆ, ವಾರದ ಮೇಲೆ ಕೊಡ್ತೇನೆ, ಇಂಥದ್ದೇ ಹೇಳ್ಕೊಂಬ ಹೋಯ್ ಅಂದ್ರೆ ಅವರಿಗೆ ಆ ದೇವ್ರು ನಡೆಸ್ತು.
ಹ್ಞೂ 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 ಈ ಮತ್ತೆ ರಾತ್ರಿ ಗಟ್ಟೆಗೆಲ್ಲ ತುಂಬ ಜನ ಮೊದಲೆಲ್ಲ ಕೆಲಸಕ್ಕೆ ಹೋಗುವ ಒಬ್ಬನ ಹೆಸರು ಹೇಳ್ಕೊಂಡೇ ಹೋಗ್ತಿದ್ರು.
ಹೌದು,
ಕೆಲವರಿಗೆಲ್ಲ ರಾತ್ರಿ ಈ ಸೂಡಿ ಬೆಳಕಲ್ಲಿ ತೋರಿದ ಒಂದು ನಿದರ್ಶನ.
ಹಸಿರು ಸೂಡಿ ಆಯಿತು ಹೊರತು, ಹಸಿರು ಸೂಡಿ ಅವ ಆಗಲಿ ಎಲ್ ನಮ್ಮ ಅಜ್ಜಿ ಹೆಚ್ಚು ಆಯ್ತು.
ಹ್ಮ್ ಹ್ಮ್ ಹ್ಮ್
ನಾನು ಕೊಂಡಿನ ಏನೋ ಅಜ್ಜಿ ಜೊತೆ ಒಳಗೆ ಓದ್ತಿದ್ದಿದ್ದೆ.
ಹ್ಮ್ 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 ಹಾಂ, ಮೀನುಡುಕೆ.
ಯಾವುದು ಈ ಬೋಳ್ತಕ್ಕೆಲ್ಲ ಬೋಳ್ತಕ್ಕೆ ಓದ್ತಿದ್ರು. ಮೇ ನಂಗೆ ಮೀನಿನ ಹಿಡಕ್ಕೆ ನೀರಿಲ್ದಿದ್ದಲ್ಲ ಬೋಳ್ತಕ್ಕೆ ಹೋಗ್ತಿದ್ರು.
ಹಾಂ ಹಾಂ ಹ್ಮ್ ಹ್ಮ್ ಹಾಂ ಹೋಯ್ತು.
ಇದೇ ಹದಿನಾಲ್ಕು ಸಾಲಿಗೆ ಈಗ ಸಾಲೆಲ್ಲ ಹಾಳಾಯ್ತಲ್ಲ.
ಹಾಂ
ಬೋಳ್ತಕ್ಕೂ ಅಜ್ಜಿ ಜೊತೆ ನಾವು ಓದ್ತಿದ್ದಿದ್ದೆ. ಶಿವಪ್ಪನ ಗಂಡಿ ಸಾಲ ಇದ್ದಿತ್ತಲ್ಲ, ಇಲ್ಲ ಈ ಸಾಲ ಈ ಸಾಲಾಗ ಒಂದು ಬೆಳಕಾಪದು,
ಹಾಂ, ಗೊತ್ತಾಯ್ತು. ಹಾಂ, ಈಗ ಹಾಂ. ಹ್ಮ್
ಒಂದು ಬೆಳಕಾಪದು ಯಾವುದು ಹಸಿರು ಬೆಳಕು, ನೀಲಿ ಬೆಳಕು, ನೀರು ಬೆಳಕು ಆದ ಕೂಡಲೇ ಕಾಡಿ ಕಂಡಗಾರ ಎಲ್ಲಿ ಕಂಡ್ರು ಯಾವ ಬದಿ ಕಂಡ್ರು ಬೆಳಕು ಬೆಳಕಾಯ್ತು.
ಹ್ಮ್ ಹ್ಮ್ ಹ್ಮ್
ನಾವು ಏನು ಎಂತ ಮಾಡೋದು, ಇಲ್ಲ ದೇವ್ರ ತಿರುಗಾಟಕ್ಕೆ ಬಂದರೆ ನಾವು ಅಪ್ಪ ಅಂತ ಹೇಳೋದು.
ಮನೆಗೆ.
ಎಡಗಿ ಗೆಡಗಿ ಕೌಚ ಹಾಕೊಂಡು ಬರ್ತೇವೆ ಮನೆಗೆ.
ಹ್ಮ್ ಹ್ಮ್
ಇದು ನಾವು ನಾವು ನಾನು ಕೊಂಡಿದ್ವಿ. ಈ ಬೆಳಕಾಪದು ಇತ್ತಲ್ಲ ನನಗೆ ಗೊತ್ತಿತ್ತು.
ಹ್ಮ್
ನಮ್ಮ ಅಜ್ಜಿ ನಮ್ಮನ್ನು ಹೊಳಿ ಕರ್ಕೊ ಹೋದಾಗ ಎಲ್ಲರಿಗೂ ಆಗಿ.
ಹಾಂ ಹ್ಮ್
ಮತ್ತು ಹೆಮ್ಮಡೆಗ ಎಷ್ಟು ದೇಯ್ದ ಮನೆ ಇತ್ತು ನನಗೆ ನೆನಪಿಲ್ಲ ಈಗ ಹೇಳೋಕೆ.
ಹ್ಮ್
ಅಷ್ಟು ದೇಯ್ದ ಮನೆಗೆ ಈಗ ಇಲ್ಲಿ ಬಂದು ಕೇಳ್ಕೊಂಡು ಹೋಗ್ಬೋದು ಕೇಳ್ಕೊಂಡು ಹೋಗ್ಬೋದು.
ಹ್ಮ್ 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 ಹ್ಮ್
ನಾವು ಇಂಥ ಕಾಲದಲ್ಲಿ ಮೂಲೆ ಬಿದ್ದಿತ್ತು, ಅದು ನಾವು ಸ್ವಲ್ಪ ಉದ್ಭವ ಮಾಡ್ಕ ಅದಕ್ಕೆ ಏನಾದರೂ ನೀವು ಅಪ್ಪಣೆ ಕೊಡ್ಕಂದೇಳಿ ಕೇಳಿ ಇಲ್ಲಿ ಎಷ್ಟು ಎಷ್ಟು ಸುಮಾರು ದೇಯ್ದ ಮನೆ ಆಯ್ತು ಈಗ ವಾಸ್ತೆ ಕಟ್ಟೋದು.
ಹ್ಮ್ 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 ಹಾಂ, ವಾಸು ದೇವಸ್ಥಾನಕ್ಕೆ ಉಪ್ಪಿನಕುದ್ರು ವಾಸ್
ಹಾಂ, ವಾಸ ದೇವಸ್ಥಾನ ಮತ್ತು ನಮ್ಮ ನಮ್ಮ ದೇವ ದೇವ್ರ ಮನೆ
ಬೇಡರಕೊಟ್ಟಿಗೆ. ಹ್ಮ್ ಹ್ಮ್ ಅವಿನಾಭಾವ ಸಂಬಂಧ.
ಸಂಬಂಧ ಹ್ಞೂ
ಹ್ಮ್ ಅಂದ್ರೆ ಒಡೆಯ. ಹಾಂ ಹಾಂ, ಆಯ್ತು.
ಒಕ್ಕಲು.
ಹಾಂ
ಈಗ ಅಲ್ಲಿಗೀಗ ಈಗ ಮೌಲ್ಯ ಈಗ ಇಲ್ಲಿ ಇಲ್ಲ ಹೇರಳ ದುಡ್ಡು ಇದ್ದಾಗಾರ ಹೇರಳ ದುಡ್ಡು ಇದ್ದಾಗಾರ ಇಲ್ಲಿಂದ ದುಡ್ಡು ತಗೊಂಡು ಹೋದಾಗ ಹಾಕ್ಲಕ್, ಅಲ್ಲಿಂದ ತಗೊಂಡು ಬಂದು ಇಲ್ಲಿ ಹಾಕ್ಲಕ್.
ಹಾಂ ಹ್ಮ್ ಕೊಡ್ಬೋದು. ಹ್ಮ್ ಹಾಂ
ಹೋಯ್, ಆ ರೀತಿ ಸಂಬಂಧ ಅದು.
ಹ್ಮ್ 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 ಹ್ಮ್
ಈ ಊರು ಹುಟ್ಟಿಗಿದ್ರೆ ಇದ್ದಿ ಇದ್ದಿತ್ತು ಒಂದು ವಾಸದೇಯ.
ಹ್ಮ್ ಹ್ಮ್ ಮತ್ತೆ ಈಗ ಕೆಲವರಿಗೆ ಕೆಲವರು ಒಬ್ಬರನ್ನು ತಿರಸ್ಕಾರ ಮಾಡಿ ಕೆಲವರು ಹೋದವರಿಗೆಲ್ಲ ಎಷ್ಟು ಅಂದ್ರೆ ಅವಘಡ ಆದಿದ್ದು ಏನಾದ್ರು ಇದ್ರೆ?
ತಿರಸ್ಕಾರ ಮಾಡಿ ಇದು ಮಾಡಿದಾಗ ಅವರು ಅದಕ್ಕೆ ತಕ್ಕಾದ ಶಿಕ್ಷೆ ಕೂಡಲೇ.
ಹ್ಮ್ ಶಿಕ್ಷೆ ಬರ್ತದೆ. ಹಾಂ, ಹೆಚ್ಚು ಹೆಚ್ಚು ದಿನ ಕಾವು ಬೇಡ. ಹಾಂ,
ಇಲ್ಲ ಇಲ್ಲ ಇಲ್ಲ, ಶಿಕ್ಷೆ ಇಲ್ಲ. ಮೊದಲು ಈಗ ಅಪ್ಪ ಮಾಡೋದು ಮಕ್ಕಳಿಗೆ ಅಂತಾರೆ, ಈಗ ಹಾಗಲ್ಲ. ಈಗ ತಾನು ಮಾಡು ತಾನೇ ತಿನ್ನು,
ಇಲ್ಲ ಇಲ್ಲ. ಹಾಂ, ತಾ ಮಾಡ ತಾನೇ ತಿನ್ಬೇಕು. ಹ್ಮ್
ನಾ ಮಾಡೋದು ನಾನೇ ತಿನ್ನು, ನೀವು ಮಾಡ್ತೀನಿ.
ಹುಲ್ಲು ಮಾಡ.
ನಮ್ಮ ಹೆರದೆ ಇದ್ದಾರ ಮಡ್ಲಡಿ ಮಳಮನೆ ಮಾಡೋದಂತ ಮಾಡೋದಂಬ್ರು.
ಹಾಂ ಹಾಂ ಹಾಂ, ಗೊತ್ತಾಯ್ತು.
ಮಡ್ಲಡಿ ಈಗ ಕಡಿ ಮಾಡಿ ಮಾಡೋದು ಆಯ್ತಾ.
ಹಾಂ ಹ್ಮ್
ಅದು ಹೋಗಿ ಒಂದು ಹುಲ್ಲಿನ ಮಾಡು ಮಾಡ್ರು, ಗಳು ಹಾಕಿ.
ಹಾಂ ಹಾಂ
ಹೋಯ್, ಹೀಗೆ ಹೋಗ್ತಾ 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 ಹುಲ್ಲಿನ ಮಾಡು ಮಾಡ್ರು.
ಹಾಂ
ಕಾಡಿಕ ಈ ಊರವರೆಲ್ಲ ಸೇರಿ ಒಂದು ಹಂಚಿನ ಮಾಡು ಮಾಡುವ ಅಂತೇಳಿ ಹೇಳಿ ಒಂದು ಹಂಚಿನ ಮಾಡು ಮಾಡ್ರು.
ಹ್ಮ್ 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 ಹಾಂ
ಯಾವುದು ಗಳಿನ ಮೇಲೆ. ಗಳಿನ ಮನೆ ಹಂಚಾಕ್ರ ಅಂತ ಆಯಿತು. ಅಯ್ಯ, ಇದು ಗಳು ಸೊಸತ್ರ ಆಟ ನೀರು ನಿಲ್ಲುವುದಿಲ್ಲ, ಈ ಗಾಳಿ ಗಾಳಿ ಪಡಲ್ದ ಗಾಳಿ ನಿಲ್ಲುವುದಿಲ್ಲ, ಇದು ಏನು ಮಾಡೋದು ಅಂತ ಮಾರನು ಪಾಕಾಸಿ ಹಾಕಿ ಮಾಡುವ ಅಂತ ಹೇಳಿ ಆಯಿತು.
ಹಾಂ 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 ಮಾಡುವ. ಹಾಂ
ಅದು ಕೆಲವು ವರ್ಷ ಅದು ಅದೇ
ಹಾಂ ಅಂದರೆ ಈಗ ಒಂದು ಒಂದು ಎಷ್ಟು ವರ್ಷ ಆಗಿರ್ಬೋದು ಈಗ ಬೊಬ್ಬರ ದೈವಸ್ಥಾನ ಇಲ್ಲ ಆಗಿ?
ಈಗ ಅದು ಅದು ಹೇಳೋಕೆ ಆಗ್ತೇ ಇಲ್ಲ.
ಒಂದು ನೂರು ವರ್ಷ ಹಿಂದೆ.
ನೋ ನೂರಲ್ಲ, ಇನ್ನೂರು ವರ್ಷ.
ಹಾಂ, ಇನ್ನೂರು ವರ್ಷ ಹಿಂದೆ. ಹಾಂ ಹಾಂ ಈಗ ಲಾಸ್ಟ್ ಕೊನೆಯದಾಗಿ ಅಂದ್ರೆ ಹೇಳೋದೀಗ ಬೊಬ್ಬರಿಯ ನಿಮಗೆ ಎಷ್ಟು ಈಗ ಇಷ್ಟು ವರ್ಷದೊಳಗೆ ಒಂದು ಆರೋ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಚೈತನ್ಯ ಕೊಟ್ಟಿದೆ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಅಂದರೆ ನಮ್ಮ ಇದು ಇದ್ರ ಒಳಗೆ ಪಾತ್ರೆ ಇಷ್ಟು ವರ್ಷದವರೆಗೆ ಇದ್ದರೆ ಯಾರೂ ಇಲ್ಲ.
ಯಾರು? ಹಾಂ, ನೀವು ಶ್ರದ್ಧೆ ಭಕ್ತಿ, ನೀವು ನೇ ಹಾಂ ನೇಮ
ಈಗ ಸದ್ಯ ಈಗ ನಾನೇ ಇದ್ದದ್ದು ಇಷ್ಟು ವರ್ಷದವರೆಗೆ ಏನೋ ನಾನು ಒಂದು ಏನೋ ಒಂದು ಇಪ್ಪಕ್ಕೆ ಹೋಗಿ ಇತ್ತು, ಅಷ್ಟು ಬಿಟ್ಟರೆ ಮತ್ತೆ ಎಂಥದ್ದು ಎಂಥದ್ದು ಇಲ್ಲ ಅಷ್ಟೇ.
ನೇಮ ನಿಷ್ಠೆ ನಿಮ್ಮದು ಒಳ್ಳೆ ರೀತಿ. ಹಾಂ ಹ್ಞೂ.
ಹೀಗೆ ಅನೇಕ ಗ್ರಾಮಸ್ಥರು ಕೂಡ ದೈವದ ಪವಾಡಗಳನ್ನು ನಮ್ಮಲ್ಲಿ ಹಂಚಿಕೊಂಡ್ರು. ಹಾಗೂ ತಲ್ಲೂರು ಗರಡಿಯ ಪೂಜಾರಿಗಳಾದ ಗೋಪಾಲ ಪೂಜಾರಿ ಅವರು ನಮ್ಮಲ್ಲಿ ಬೊಬ್ಬರಿಯ ದೈವದ ಕುರಿತಂತೆ ತಾವು ಕಂಡಂತಹ ಅದ್ಭುತಗಳನ್ನು ನಮ್ಮಲ್ಲಿ ಹಂಚಿಕೊಂಡ ಬಗೆ ಹೀಗೆ.
ಅಂದರೆ ಅಲ್ಲಿನ ಪವಾಡ ಬಗ್ಗೆ ಹೇಳಿದ್ರೆ ನಾವೆಲ್ಲ ಹೊಳಿ ಕೆಲಸ ಮಾಡ್ತಾರಲ್ಲ, ಅದ್ರ ಬಗ್ಗೆ ನಾವು ಸ್ವಲ್ಪ ಹೇಳ್ಬೋದು. ಏನಂದರೆ ನಾವು ಈ ಗಾಳಿ ಮಳೆಗೆ ದೊಡ್ಡ ಗಾಳಿ ಗೀಳಿ ಬಪ್ಪಾಗ ಆವಾಗ ಏನು ಎಂಥದೇ ತೊಂದರೆ ಯಾರು ಅವ್ರದ್ದು ರಕ್ಷಣೆ ಇರುತ್ತೆ. ಅದು ನಾವು ಎಣಿಸ್ಕೊಂಡ್ರೆ ಸಾಕು, ಅದು ಬೊಬ್ಬರಿ ಅಂತೇಳಿ ಒಂದು ಇದು ಹೇಳ್ಕೊಂಡು ಅದು ಏನೋ ಒಂದು ಪಾರ್ ಮಾಡಿ ಬಿಡ್ತಾ. ಆದ್ರೆ ನಂಬಿಕೆ ಮಸ್ತಿತ್ತು ಅವ್ರ ಮೇಲೆ, ನಮಗೆ ಬೊಬ್ಬರಿನ ಮೇಲೆ. ಅಂದರೆ ಎಲ್ಲಿ ಹೋದರೂ ಬಂದರು ಯಾವುದೇ ಒಂದು ತೊಂದರೆ ಯಾರು ಹೊಳೆಯಲ್ಲಿ ಅಥವಾ ಮೇಲಾರು ರಕ್ಷಣೆ ಮಾತ್ರ ಎಲ್ಲರಿಗೂ ಇತ್ತು. ಅವ್ನ ನೆನಪಿದ್ರೆ ರಕ್ಷಣೆ ಗ್ಯಾರಂಟಿ ಕೊಡ್ತಾರೆ ಅವ್ರು ಬೊಬ್ಬರಿ ಅಂದ ಹೇಳಿದ್ರೆ. ಅಂದರೆ ಕೆಲ ಅವ್ರವ್ರ ನಂಬಿಕೆಗೆ ಬಿಟ್ಟದ್ದು. ನಾವೀಗ ಒಂದು ದೇವ್ರ ನಂಬ್ತಂದ್ರೆ ಅದು ನಾವು ನಂಬಿಕೆ ಇಟ್ಕೊಂಡ್ರೆ ಅದು ಹೌದು, ಅದರಲ್ಲೇ ನಮ್ಮ ಬಚಾವ್ ಮಾಡಿದ ಅಂದೇಳಿ ಎಣ್ಸ್ಕೊಂಬ ಅಷ್ಟೇ ಬಿಟ್ಟರೆ ನಮಗೆ ಮತ್ತೆಂತ ಹೇಳ್ಬತ್ತಿಲ್ಲ. ಆದರೆ ಎರಡು ಮೂರು ಸಲ ನಮಗೆ ಇದಾಯಿತು. ಆಗಳಿಗೆಲ್ಲ ಅಲ್ಲಿ ಬೊಬ್ಬರಿನೆಲ್ಲ ಇದು ಮಾಡಿರಲ್ಲ, ಈ ಕಲೆ ಎಲ್ಲ ಇಲ್ಲ, ಆವಾಗೆಲ್ಲ ಎಣ್ಸ್ಕೊಂತ ನಾವು ಇಲ್ಲಿ ಇದ್ರೋ ಇಲ್ಲಿಯೋ ಆದ್ರೆ ಅದ್ರ ಬಗ್ಗೆ ನಮಗೂ ತೋರಿಸಿರು ಇದ್ದೇ ನಾನು ಒಂದು ಇದಕ್ಕೆ ತೋರಿಸಿರೋ ಆಗಳಿಕೆ. ಆದರೂ ಇಲ್ಲಂಬರ್ ಯಾರಿಲ್ಲ, ಇಲ್ಲಂಬರ್ ಅಂತಾರೆ ಐಕ್ ನಾವು ಮಾತ್ರ ಫುಲ್ ಅವ್ರನ್ನೊಂದು ನಂಬುದು ಬೊಬ್ಬರಿನ ಅಷ್ಟೇ ಬಿಟ್ಟರೆ ಮತ್ತು ನಮ್ಗೆ ಹಿಂದಿಂದ ಏನಾಯಿತು ದೇವ್ರು ಎಲ್ಲಿಂದ ಬಂದು ಅದೆಲ್ಲ ನಮ್ಗೆ ಹೇಳೋಕತ್ತ ನಾವೆಲ್ಲ ಇತ್ಲಾಗಿನ ಮೊದ್ಲು ಮೊದ್ಲಿಂದ ನಮ್ಗೆ ಗೊತ್ತಿಲ್ಲ. ಆದ್ರೆ ಈಗ ನಾವು ತಿಳಿದ ಮಟ್ಟಿಗೆ ಒಳ್ಳೆ ಇದಿತ್ತು ಮಾತ್ರ ಅಲ್ಲಿ ಬೊಬ್ಬರಾಜಂದ. ಈಗ ನಾವೀಗ ಎಲ್ಲೋ ಒಂದು ಅನ್ನದಾನ ಏನದಾನ ನಡೆದ್ರೆ ಅಲ್ಲಿನಷ್ಟು ಜನ ಎಲ್ಲೂ ಆತಿಲ್ಲ. ಈಗ ಕಾರ್ ವಿಸ್ ಪೂರ ಕಡ್ಲಿಗೆ ಅಲ್ಲಿಗೆ ಇಲ್ಲಿಗೆಲ್ಲ ಹೋಪರ್ ಮೀನು ಇಡುವರು, ಅವರಿಗೆಲ್ಲರಿಗೂ ರಕ್ಷಣೆ ಇತ್ತು. ಮತ್ತು ಅವರಿಗೆ ಮೀನು ಇಲ್ಲ ಅಂತ ಹೇಳಿದ್ರೆ ಒಂದು ಆ ಚಿನ್ನದ ಬಂಗಡಿ ಅದು ಇದೆಲ್ಲ ಮಾಡಿ ಹಾಕ್ತಾರಲ್ಲ, ಅದೇ ಮೀನಾತು.
ಅದೇ ಮೀನು ಹತ್ತಲ್ಲ, ಅದೆಲ್ಲ ಪ ಅಷ್ಟು ಪವಾಡ ಅಲ್ದ ಅದ ಬೊಬ್ಬರಿಂದ. ಈಗ ಒಂದು ಒಂದೇ ಈಗ ಒಂದು ಗುಟ್ಟದಲ್ಲಿ ನಾವು ಕೆಲಸ ಮಾಡೋದು, ಚಿಪ್ಪಿ ಕೆಲಸ ಮಾಡುವ ಹೊತ್ತಿಗೆ ಒಂದು ಆ ಗುಟ್ಟ ಬಿಟ್ಟು ಮತ್ತೊಂದು ಶೆಡ್ಲಲ್ಲಿ ಇದಂದ್ರೆ ಅವ್ರದ್ದೇ ಇದಲ್ಲ ಅದ. ಬಲಿ ಬಿಡುವ ಹೊತ್ತಿಗೆ ಅವ್ರದ್ದು ತೋರ್ಸ್ಕೊಂಬೆ ಅಂತ ಇಲ್ಲ, ಅಂದ್ರೆ ಅವ್ರದ್ದೊಂದು ಇದು. ಈ ನಾವು ಧೂಪ ಗೀಪ ಹಾಕುದಿಲ್ಲ, ಆ ಸ್ಮೆಲ್ ಒಂದು ನಾವು ಬಲಿ ಬಿಡೋತ್ತಿಗೆ ಎರಡು ಸಲ ಏನು ಖಂಡಿತ ಅಷ್ಟೇ ಬಲಿ ಬಿಡುವತ್ತಿಗೆ. ಮತ್ತೆ ನಾವು ಒಂದ್ಸಲ ಬೊಬ್ಬರಿ ಅಜ್ಜ ಅಂದರೆ ಆವಾಗ ಕಲೆ ಇಳ್ದವಾಗ ನಾ ಹೇಳಲ್ಲ, ಕಲೆ ಇಳ್ದವಾಗ ಬೊಬ್ಬರಿ ಅಜ್ಜ ಇದ್ದು ನಮ್ಮ ದೋಣಿ ಚಿಪ್ಪಿ ತುಂಬಿ ಬಿಡುವತ್ತಿಗೆ ಗಾಳಿ ಎತ್ತಿಲ್ದ ಅವ್ರು ಇದ್ದಿದ್ದು ಅವ್ರಿಗೇನೋ ಹೇಳ್ಕೊಂಡ್ರೆ ನಮ್ಮ ಪಾರ್ ಮಾಡ್ತಿದ್ರೇನೋ ಅಂತೇಳಿ ಎಣ್ಸ್ಕೊಂಡು ಬಿಟ್ಟೆ. ಬಿಟ್ಟರು ಗಾಳಿ ಶುರು ಆಯ್ತು, ಅಲ್ಲಿ ಹಾರ್ಕೊಂಡು ದೋಣಿನ ಹೇಳಿ ಎಳ್ಕೊಂಡು ಬೆಟ್ಟಿ ತಗೊಂಡೋದೆ. ಅದೇ ದಿವಸ ರಾತ್ರಿ ಸಪ್ಪಂದಲ್ಲ ಈ ಪಾತ್ರೆಗಳಿಲ್ಲ, ಪಾತ್ರೆಗಳ ಮೇಲೆ ಆಳಿ ವಾಸು ದೇವಸ್ಥಾನದ ಆಚೆ ಬಾಗಿಲಲ್ಲಿ ಬಂದು ನನಗೆ ಪ್ರಸಾದ ಕೊಟ್ಟದ್ದು. ಅವ್ರ ಕೈಯಲ್ಲಿರುವುದು ಬೆಳೆದ್ದು ಹೂವು, ನನಗೆ ಕೊಟ್ಟದ್ದು ಎಳಿ ಹೂವು. ಅದ್ರ ಮೇಲೆ ನಾವು ಅಂದರೆ ಬೊಬ್ಬರ ದೇವರ ಆಳಿ ಬಪ್ಪತ್ತಿಗೆ ದಾರಿ ಬಿಡುವುದಲ್ಲ ಎಲ್ಲ, ಅದೇ ಲೆಕ್ಕ ನಾ ದಾರಿ ಬಿಟ್ಟೆ. ದಾರಿ ಬಿಟ್ಟಾಗಿದ್ರೆ ಇಲ್ಲಿ ಬಾ ನಿಂತ್ಕೊ ಅಂದೇಳಿ ಹೇಳಿ ಕರೆದು ಪ್ರಸಾದ ಕೊಟ್ಟದಷ್ಟೆ.
ಇದು ಸ್ನೇಹಿತರೆ, ಬೊಬ್ಬರ್ಯ ದೈವದ ಕುರಿತಂತೆ ನಾವು ಭಕ್ತಿಯಿಂದ ಕಲೆ ಹಾಕಿದ ಮಾಹಿತಿಗಳು. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತಾ ನಿಮಗೆ ಈ ಕುರಿತಂತೆ ಹೇಗೆ ಅನ್ನಿಸ್ತು ಎಂಬ ಬಗ್ಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹಾಗೂ ಈ ವಿಡಿಯೋವನ್ನು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.